Hi, good morning. ಇದು ಲಾಸ್ಟ್ ಸಂಡೆ ವ್ಲಾಗ್ ಆಗಿರುತ್ತೆ. ಸಾಮಾನ್ಯವಾಗಿ ನಾವು ಫ್ರೀ ಟೈಮ್ ಸಿಕ್ಕಿದಾಗೆಲ್ಲ ನಾವು ಮಕ್ಕಳನ್ನ ಪಾರ್ಕಿಗೆ ಕರ್ಕೊಂಡು ಹೋಗ್ತೀವಿ, ಸೊ that ಬೇರೆ ಮಕ್ಕಳ ಜೊತೆ ಆಟ ಆಡಲಿ, ಸೋಷಿಯಲೈಸ್ ಆಗಲಿ ಅಂತ ಹೇಳಿಬಿಟ್ಟು. ಸೊ ಇದು ನಮ್ಮ ಕುವೆಂಪು ನಗರದಲ್ಲಿರುವಂತಹ ಹ್ಯಾಪಿ ಮ್ಯಾನ್ ಪಾರ್ಕ್. ಕುವೆಂಪು ನಗರ ಅಂತಲೇ ಅಂದ್ಕೊಳ್ತೀನಿ. ಸೊ ಹ್ಯಾಪಿ ಮ್ಯಾನ್ ಪಾರ್ಕ್, ಈ ಪಾರ್ಕ್ ತುಂಬ ಚೆನ್ನಾಗಿದೆ. ಇಲ್ಲಿ ಕೆಲವೊಂದು ಬರ್ಡ್ಸು, ಆ್ಯನಿಮಲ್ಸ್ ಕೂಡ ಇದೆ. ತುಂಬ ದೊಡ್ಡ ಪ್ರಮಾಣದಲ್ಲ, ಚಿಕ್ಕ ಪ್ರಮಾಣದಲ್ಲಿ. ಮತ್ತು ತುಂಬ ಈ ಥರ ಮಕ್ಕಳಿಗೆ ಅಟ್ರಾಕ್ಟ್ ಆಗುವಂಥ ಸ್ಟ್ಯಾಚ್ಯೂಸ್ಗಳೆಲ್ಲ ಇಲ್ಲನ್ನ ಇಲ್ಲಿಟ್ಟಿದ್ದಾರೆ. ಸೊ ಈ ಪಾರ್ಕ್ ತುಂಬ ಪ್ರಶಾಂತವಾಗಿ ಈಗ ತುಂಬ ಚೆನ್ನಾಗಿದೆ. ಎನ್ವಿರಾನ್ಮೆಂಟ್ ತುಂಬ ಚೆನ್ನಾಗಿದೆ, ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ. ತುಂಬ ಆ್ಯನಿಮಲ್ಸ್ದು ಸ್ಟ್ಯಾಚ್ಯೂಸ್ ಎಲ್ಲ ಇಟ್ಟಿದ್ದಾರೆ. ಅಲ್ಲಿ ಒಂಟೆ, ಜಿರಾಫೆ, ಆಮೇಲೆ ಹುಲಿ, ಸಿಂಹ, ಮಂಕೀಸ್, ಕೆಲವೊಂದು ಕಾರ್ಟೂನ್ ನೆಟ್ವರ್ಕಲ್ಲಿರೋದನ್ನು ಕೂಡ ಇಟ್ಟಿದ್ದಾರೆ. ಸೊ ನನ್ನ ಮಕ್ಕಳನ್ನ ಕರ್ಕೊಂಡೋಗಿ ಆಟ ಆಡಿಸಿ ಬಂದೆ. ಅದಾದ ನಂತರ ಇಲ್ಲಿ ಏನು ಅಂದರೆ, ನಮಗೆ ಪ್ರತಿ ಸಂಡೇ ನಾವು ಇವರಿಗೆ ಐಸ್ ಕ್ರೀಮ್ ಡೇ ಮಾಡಿದ್ದೀವಿ. ಸೊ ಆವತ್ತಿನ ದಿನ ಮಾತ್ರ ನಾವು ಇವ್ರನ್ನ ಐಸ್ ಕ್ರೀಮಿಗೆ ಕರ್ಕೊಂಡು ಹೋಗ್ತೀವಿ. ಸೊ ಪುನರ್ವ ಊರಲ್ಲಿ ಇರಲಿಲ್ಲ, ಸೊ ಚೋಟ ಒಬ್ಬನೇ ಇದ್ದಿದ್ದು. ಸೊ ನಾನು ಮೂರು ಜನ ಕೂಡ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ. ನಮಗೆ ತುಂಬ ಇಷ್ಟ ಆಗೋದು ಐಸ್ ಕ್ರೀಮ್ ಬಂದು ಇದು ಕ್ರೀಮ್ ಬಾನ್. ಇದು ಒಂದೇ ನನಗೆ ಜಾಗ ನಂಗೆ ತುಂಬ ಚೆನ್ನಾಗಿ, ತುಂಬ ಯಮ್ಮಿ ಆಗಿರುತ್ತೆ ಐಸ್ ಕ್ರೀಮ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇದೊಂದೇ ಜಾಗಕ್ಕೆ ನಾನು ಹೋಗ್ತೀನಿ. ಸೊ ಒಂದು ಐಸ್ ಕ್ರೀಮ್ ತೊಗೊಳ್ತೀವಿ. It G S T ಎಲ್ಲ ಸೇರಿ ಒಂದು two fifty to three hundred rupees ಆಗುತ್ತೆ. ಆ ಒಂದು ಐಸ್ ಕ್ರೀಮ್ ಕ್ವಾಂಟಿಟಿ ಓಕೆ, ತಿನ್ನುವಷ್ಟು ಕೊಟ್ಟಿರ್ತಾರೆ. ಸೊ ಅದು ತಿಂದರೆ ನಮಗೆ ಸಾಕು ಅಂತ ಅನಿಸುತ್ತೆ ಸಾಮಾನ್ಯವಾಗಿ. ಸೊ ಹಾಗಾಗಿ ನಾವು ಒಂದು ಐಸ್ ಕ್ರೀಮ್ ತೊಗೊಂಡು ತಿಂದು ಬರ್ತೀವಿ. ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ. ತುಂಬ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. ಸೊ ಇವನು ಕೂಡ ಒಂದು ಐಸ್ ಕ್ರೀಮ್ ಸಾಲಲ್ಲ ಇವನಿಗೆ, ಹತ್ತು ಕೊಟ್ಟರು ತಿಂತಾನೆ ಇರ್ತಾನೆ. ಸೊ ಐಸ್ ಕ್ರೀಮ್ ಎಲ್ಲ ತಿಂದು ನಾವು ಇನ್ನೂ ಒಂದು ಆರ್ಡ್ರ್ ಮಾಡ್ಕೊಂಡ್ವಿ. ಮೊದಲು ತಿಂದಿದ್ದು ಒಂದು ಬಿಟ್ಟು ಮತ್ತೊಂದು ಆರ್ಡ್ರ್ ಮಾಡ್ಕೊಂಡ್ವಿ. ಸರಿ ಅಂದ್ಬಿಟ್ಟು ತಿಂದುಬಿಟ್ಟು ಎಲ್ಲರೂ ಹ್ಯಾಪಿಯಾಗಿ ಬಂದ್ವಿ. ಸೊ ಇದಾಗಿತ್ತು ನಮ್ಮ ಸಂಡೆ ವ್ಲಾಗ್.